ಎಲ್ಲರಿಗೂ ನಮಸ್ಕಾರ. 2026ನೇ ವರ್ಷದ ವೃಶ್ಚಿಕ ರಾಶಿಯವರಿಗೆ ಒಟ್ಟಾರೆಯಾಗಿ ಮಿಶ್ರ ಫಲದಿಂದ ಕೂಡಿದ್ದರೂ ವರ್ಷದ ದ್ವಿತೀಯಾರ್ಧದಲ್ಲಿ ಅದೃಷ್ಟದ ಬಾಗಿಲು ತೆರೆಯಲಿದೆ. ಗುರುವಿನ ಶುಭ ದೃಷ್ಟಿ ಮತ್ತು ಶನಿಯ ಪ್ರಭಾವದಿಂದ ನಿಮ್ಮ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಕಂಡುಬರಲಿವೆ. ಇನ್ನು 2026ರ ವೃಶ್ಚಿಕ ರಾಶಿಯ ಭವಿಷ್ಯದ ಪ್ರಮುಖಾಂಶಗಳನ್ನ ನೋಡುವುದಾದರೆ, ವೃತ್ತಿ ಮತ್ತು ಉದ್ಯೋಗ ಪ್ರಗತಿ. ವರ್ಷದ ಆರಂಭದಲ್ಲಿ ಕೆಲಸದಲ್ಲಿ ಸ್ವಲ್ಪ ಒತ್ತಡವಿರಬಹುದು. ಆದರೆ ಜೂನ್ ನಂತರ ಗುರುಗ್ರಹದ ಸಂಚಾರವು 9ನೇ ಮನೆಗೆ ಕರ್ಕಾಟಕ ಆಗುವುದರಿಂದ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಮತ್ತು ವರ್ಗಾವಣೆ ನಿರೀಕ್ಷಿಸಬಹುದು. ಇನ್ನು ವಿದೇಶದಲ್ಲಿ ಕೆಲಸ ಹುಡುಕುತ್ತಿರುವವರಿಗೆ ಅಥವಾ ಉನ್ನತ ಶಿಕ್ಷಣಕ್ಕೆ ಹೋಗಲು ಬಯಸುವವರಿಗೆ ಈ ವರ್ಷ ಉತ್ತಮ ಅವಕಾಶಗಳು ದೊರೆಯಲಿವೆ. ಇನ್ನು ನೀವೇನಾದರೂ ವ್ಯಾಪಾರ ವ್ಯವಹಾರಗಳನ್ನ ಮಾಡಬೇಕಾದ್ರೆ ಹೊಸ ವ್ಯವಹಾರಗಳನ್ನ ಆರಂಭಿಸಲು ಜೂನ್ ನಂತರದ ಸಮಯ ಬಹಳ ಸೂಕ್ತ. ಪಾಲುದಾರಿಕೆ ವ್ಯವಹಾರದಲ್ಲಿ ಜಾಗರೂಕರಾಗಿರಿ. ಇನ್ನು ಒಂದು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡೋದಾದರೆ ಧನಲಾಭವಾಗುತ್ತೆ. ಹೂಡಿಕೆಗಳನ್ನ ಮಾಡ್ತೀರಾ. ಈ ವರ್ಷ ಆಕಸ್ಮಿಕ ಧನಲಾಭದ ಯೋಗವಿದೆ. ವಿಶೇಷವಾಗಿ ಸ್ಥಿರ ಆಸ್ತಿ ಅಥವಾ ಹಳೆಯ ಹೂಡಿಕೆಗಳಿಂದ ಲಾಭ ಬರಲಿದೆ. ರಾಹು ಮತ್ತು ಕೇತುವಿನ ಪ್ರಭಾವದಿಂದ ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ಧಾರ್ಮಿಕ ಕಾರ್ಯಗಳಿಗಾಗಿ ಹಣ ವ್ಯಯಿಸುವಿರಿ. ಇನ್ನು ಷೇರು ಮಾರುಕಟ್ಟೆ ಅಥವಾ ಭೂಮಿಯ ಮೇಲೆ ಹೂಡಿಕೆ ಮಾಡುವ ಮೊದಲು ತಜ್ಞರ ಸಲಹೆ ಪಡೆಯುವುದು ಉತ್ತಮ. ಇನ್ನು ನಿಮ್ಮ ಕುಟುಂಬ ಮತ್ತು ಪ್ರೇಮ ಜೀವನದ ಬಗ್ಗೆ ನೋಡುವುದಾದರೆ, ಕುಟುಂಬದಲ್ಲಿ ಹಳೆಯ ಭಿನ್ನಾಭಿಪ್ರಾಯಗಳು ಬಗೆಹರಿಯಲಿವೆ. ಸಂಗಾತಿಯೊಂದಿಗೆ ಹೆಚ್ಚಿನ ಸಮಯ ಕಳೆಯುವಿರಿ. ನಿನಗೆ ಯಾರಿಗೆಲ್ಲ ಮದುವೆ ಆಗಿಲ್ಲ ಅವರೆಲ್ಲರಿಗೂ ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿ ಬರಲಿದೆ. ವರ್ಷದ ಮಧ್ಯಭಾಗದ ನಂತರ ವಿವಾಹದ ಮಾತುಕತೆಗಳು ಯಶಸ್ವಿಯಾಗುತ್ತವೆ. ಇನ್ನು ಮಕ್ಕಳು ಆಗದೇ ಇರೋರು, ಸಂತಾನ ಅಪೇಕ್ಷಿತರಿಗೆ ಶುಭ ಸುದ್ದಿ ಸಿಗುವ ಸಾಧ್ಯತೆ ಇದೆ. ಮಕ್ಕಳ ಸಾಧನೆಯಿಂದ ಕುಟುಂಬದಲ್ಲಿ ಸಂತೋಷವನ್ನ ಕಾಣಲಿದ್ದೀರಿ. ಇನ್ನು ಆರೋಗ್ಯದ ಬಗ್ಗೆ ನೋಡುವುದಾದರೆ, ಆರೋಗ್ಯವೇ ಭಾಗ್ಯ. ಆರೋಗ್ಯದ ದೃಷ್ಟಿಯಿಂದ ಈ ವರ್ಷ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಶನಿಯ ಪ್ರಭಾವದಿಂದಾಗಿ ಸಣ್ಣ ಪುಟ್ಟ ಶೀತ, ಕೆಮ್ಮು ಅಥವಾ ಮಂಡಿ ನೋವು ಕಾಣಿಸಿಕೊಳ್ಳಬಹುದು. ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಧ್ಯಾನವನ್ನ ಮಾಡಬೇಕು ಮತ್ತು ಯೋಗವನ್ನ ಪ್ರತಿನಿತ್ಯ ರೂಢಿಸಿಕೊಳ್ಳಬೇಕು. ಆಹಾರ ಪದ್ಧತಿಯಲ್ಲಿ ಶಿಸ್ತು ಕಾಪಾಡಿಕೊಳ್ಳುವುದು ಬಹಳ ಒಳ್ಳೆಯದು. ಮಾನಸಿಕ ಒತ್ತಡಗಳನ್ನು ಕಡಿಮೆ ಮಾಡಬೇಕು. ಕೆಲಸದಲ್ಲಿ ಅತಿರಿಕ್ತವಾದಂಥ ಟೆನ್ಷನ್ಗಳನ್ನು ತಗೊಳ್ಳೋದು ಕಡಿಮೆ ಮಾಡಬೇಕು. ಇದನ್ನ ಒತ್ತಡವನ್ನು, ಮಾನಸಿಕ ಒತ್ತಡವನ್ನು ನೀವೇನಾದರೂ ಕಡಿಮೆ ಮಾಡಬೇಕಾದ್ರೆ ಧ್ಯಾನಮಗ್ನರಾಗಬೇಕು. ಗುರುವಿನ ಧ್ಯಾನವನ್ನು ಮಾಡಲೇಬೇಕು. ಇನ್ನು ನಮಗೆ ಶುಭ ಸೂಚಕಗಳು ಅಂದರೆ ಒಳ್ಳೆಯ ದಿನ ಯಾವುದು, ಒಳ್ಳೆಯ ಬಣ್ಣ ಯಾವುದು, ಶುಭ ಸಂಖ್ಯೆಗಳು ಯಾವುವು, ಶುಭ ದಿನಗಳು ಯಾವುವು ಎಂದು ನೋಡೋದಾದರೆ, ನಿಮ್ಮ ರಾಶಿಯ ಅಧಿಪತಿ ಬಂದು ಮಂಗಳ. ನಿಮಗೆ ಶುಭ ಬಣ್ಣ ಯಾವುದು, ವರ್ಣ ಯಾವುದು ಅಂದರೆ ಕೆಂಪು ಬಣ್ಣ. ಇನ್ನು ಶುಭ ಸಂಖ್ಯೆಯನ್ನು ನೋಡುವುದಾದರೆ 1, 8, 9. ನೀವು ಯಾವುದೇ ಕಾರ್ಯಗಳನ್ನು ಮಾಡಬೇಕಾದರೆ ಈ ದಿನಗಳಲ್ಲಿ, ಶುಭ ದಿನಗಳಲ್ಲಿ ಮಾಡಬೇಕು. ಯಾವುವು ಅಂದರೆ ಮಂಗಳವಾರ ಮತ್ತು ಗುರುವಾರ ದಿವಸ. ಇನ್ನು ನಿಮಗೆ ಪರಿಹಾರಗಳು ಏನಪ್ಪಾ ಅಂದರೆ, ಪ್ರತಿದಿನ ಅಥವಾ ಶನಿವಾರದಂದು ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ದಕ್ಷಿಣಾಭಿಮುಖವಾಗಿರುವ ಆಂಜನೇಯನ ದರ್ಶನ ಮಾಡಿದರೆ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಗುರುವಾರಗಳಂದು ಬಡವರಿಗೆ ಹಳದಿ ಬಣ್ಣದ ಆಹಾರ ಅಥವಾ ಬೇಳೆಯನ್ನು ದಾನ ಮಾಡುವುದರಿಂದ ನಿಮಗೆ ಸಂಕಷ್ಟಗಳು ದೂರವಾಗ್ತವೆ, ಸಮಸ್ಯೆಗಳು ಪರಿಹಾರವಾಗ್ತವೆ. ಈ ದಿನಗಳಲ್ಲಿ ನೀವು ಒಳ್ಳೆ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಒಳ್ಳೆಯ ಆಹಾರಗಳನ್ನು ತಗೊಳ್ಬೇಕು, ಆದಷ್ಟು ನಮ್ಮಿಂದ ಆದಷ್ಟು ಒಳ್ಳೆಯದನ್ನು ಮಾಡುವುದನ್ನು ಕಲಿಬೇಕು. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿ 2026ರ ರಾಶಿ ಭವಿಷ್ಯವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ತಿಳಿಸಿ. ನಮಸ್ಕಾರ.